ಗಿರಿಜಾ, ಮನೆಯಲ್ಲಿ ಯಾರು ಕಾಣ್ತಾ ಇಲ್ಲಲ್ಲಮ್ಮ?
ಆ ಧನರಾಜನು ಈ ಭಾಗದ ಶಾಸಕನಾಗಿ ಮಂತ್ರಿಯಾಗಿದ್ದಾನಂತೆ. ಅದಕ್ಕೆ ಮನೆಯವರೆಲ್ಲರೂ ಅವನ ಮೆರವಣಿಗೆ ಹೋಗಿದ್ದಾರೆ ಮಾವನವರೇ.
ಏನು, ಧನರಾಜ ಶಾಸಕನಾಗಿ ಮಂತ್ರಿಯೂ ಆದನೆ? ಶಿವ ಶಿವ, ಇನ್ನು ಬಡವರ ಗೋಳ ಕೇಳಬಾರದು.
ಮಾವ, ಅವರೆಲ್ಲರ ಚಿಂತೆ ನಿಮಗೆ ಯಾಕೆ? ಮೊದಲು ಊಟ ಮಾಡೋರಂತೆ, ಬನ್ನಿ.
ಆದರೆ ತಮ್ಮಂದಿರು?
ನೋಡಿ, ಅವರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಮೊದಲು ನೀವು ಊಟ ಮಾಡೋರಂತೆ, ಬನ್ನಿ ಕುಳಿತುಕೊಳ್ಳಿ. ಮಾವ, ತೆಗೆದುಕೊಳ್ಳಿ.
ಹೇ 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 ಲಾ ಲಾ ಲಾ. ಹೇ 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 ಲಾ ಲಾ.
ಏ ಧರ್ಮರಾಜ, ಇದು ಯಾರ ಮನೆಯನ್ನು ತಿಳಿದು ಹಾಯಾಗಿ ಕುಳಿತು ಊಟ ಮಾಡುತ್ತಿರುವೆ? ಕೈ ಬಿಡೋ ತಾಟನ್ನ.
ತಾಟು ಕೈ ಬಿಡೋ ಬಡವ.
ತಮ್ಮ,
ಮಚ್ಚ ಬಾಯ್ನ, ಯಾರನ್ನು ಕೇಳಿ ಈ ಮನೆಯಲ್ಲಿ ಕಾಲಿಟ್ಟಲೇ ತಿರುಕ? ಅಂದು ಮಾಡಿದ್ದು ಸಾಲದೆ ಇಂದು ಮತ್ಯಾವ ಕತೆ ರಚಿಸಲು ಬಂದಿರುವೆ. ನಿನ್ನ ಕೈಯಲ್ಲಿರೋ ಅನ್ನವನ್ನ
ಶ್ರೀಕಾಂತ, ಈ ಮನೆಯಲ್ಲಿ ನನಗೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದಂತಾಯಿತೆ.
ಧರ್ಮರಾಜ, ನೀನು ಈ ಮನೆಯ ಮಗನಾಗಿದ್ದರೆ, ನಿನಗೂ ಆಸ್ತಿಯಲ್ಲಿ ಪಾಲು ಬೇಕಾಗಿದ್ದರೆ ಮೊದಲು ಆಸ್ತಿಯಲ್ಲಿ ಮೂರು ಸಮಪಾಲು ಮಾಡು. ಆಮೇಲೆ ನೀನು ಮಾಡಿದ ಸಾಲವನ್ನು ನೀನೇ ತೀರಿಸಿಕೋ.
ಯಾಕ್ರು ತಮ್ಮಗೌಡ್ರ ಹೀಗೆ ಮಾತನಾಡುತ್ತಿರುವಿರಿ? ಹುಟ್ಟಿ ಬೆಳೆದ ಈ ಮನೆಯಲ್ಲಿ ನನ್ನದೇನೂ ಇಲ್ಲವೇ? ನಾನು ಈ ಮನೆಯ ಮಗನಲ್ಲವೇ? ಏಕೆ ತಮ್ಮಂದಿರೇ, ಏಕೆ ಹೀಗೆ ಮಾತನಾಡುತ್ತಿರುವಿರಿ? ಒಂದು ತುತ್ತು ಊಟಕ್ಕೂ ಗತಿ ಇಲ್ಲದಂತಾಯಿತೆ ಈ ಮನೆಯಲ್ಲಿ ನಾನು.
ನೋಡು ಧನರಾಜ, ನೀನು ಸರಿಯಾಗಿ ಸಮಪಾಲು ಮಾಡುವವರೆಗೂ ನಿನಗೆ ಈ ಮನೆಯಲ್ಲಿ ಊಟ ಸಿಗುವುದಿಲ್ಲ. ಜೊತೆಗೆ ನಿನಗೆ ಐವತ್ತು ಲಕ್ಷ ರೂಪಾಯಿ ಸಾಲವನ್ನು ಇಡಲಾಗಿದೆ.
ಏನು, ಐವತ್ತು ಲಕ್ಷ ಸಾಲ ನಾನೆಲ್ಲಿ ಮಾಡಿದೆ, ಯಾರಿಂದ ಪಡೆದೆ? ಇಪ್ಪತ್ತು ಸಾವಿರದ ಹೊರತು ಒಂದು ನಯ ಪೈಸೆ ಕೂಡ ಸಾಲ ಮಾಡಿಲ್ಲ. ಅಂಥದ್ರಲ್ಲಿ ಐವತ್ತು ಲಕ್ಷ ಸಾಲ ಎಲ್ಲಿಂದ ಬಂತು ತಮ್ಮಗೌಡ್ರ, ಎಲ್ಲಿಂದ ಬಂತು?
ಅರ್ಥ ಅನರ್ಥಗಳ ಮಧ್ಯೆ ನೀನು ತಿಣುಕಾಟ ನಡೆಸಿದರೆ ನಾವು ವಿಕಟ ನರವ್ಯಾಘ್ರರಾಗಿ ನಿನ್ನನ್ನು ಚಾಟಿಯಿಂದಲೇ ಮಾತನಾಡಿಸಬೇಕಾದೀತು. ಎಚ್ಚರ!
ನನ್ನ ತಮ್ಮ ಶಂಕರ ಬರುವವರೆಗೂ ಈ ಆಸ್ತಿಯನ್ನು ಪಾಲ ಮಾಡುವುದಿಲ್ಲ.
ಆ ಸೂಳೆಯ ಮಗ ಶಂಕರನ ಹೆಸರನ್ನೆತ್ತುವೆಯಾ ಕತ್?
ಶ್ರೀಕಾಂತ, ಹೊಡೆ ಬೇಡ ನನ್ನ ಮಾವನವರನ್ನು. ನಿನಗಾದ ಕೇಡಿಗಾಗಿ ಅವ್ರಿಗೇಕೆ ಶಿಕ್ಷೆ? ಅವರು ಈ ಮನೆ ದೈವ ಇದ್ದಂತೆ. ಸರಿಯಾಗಿ ಮಾತಾಡ್ಸು ಈ ಪಾಪಿಯನ್ನ.
ಅವನು ಈ ಮನೆಯ ದೇವರಲ್ಲ. ನಿನ್ನ ನಿನ್ನಂತ ಬಂಡ ಹೆಣ್ಣನ್ನು ಕಟ್ಟಿಕೊಂಡು ನುಣಿಸಿಕೊಂಡು ಹೋಗುವ ರಾಕ್ಷಸ.
ಶ್ರೀಕಾಂತ್ ತಮ್ಮ, ಅತ್ತಿಗೆಗೆ ಇಂಥ ಮಾತನಾಡಿ ಪಾಪಕ್ಕೆ ಹೋಗಬೇಡ ತಮ್ಮ. ನನಗೆ ಬೇಕಾದರೆ ಬಡಿ ಹೋದೆ, ಆದರೆ ಸಾಕ್ಷಾತ್ ಪಾರ್ವತಿ ಅಂತಿರುವ ಗಿರಿಜೆಗೆ ಸಲ್ಲದ ಮಾತುಗಳನ್ನು ಆಡಬೇಡಪ್ಪ. ನಿನ್ನ ಕಾಲಿಗೆ
ಸರಿ ಆಚೆ. ಸುನೀತಾ, ತಾಯಿಲಿ ಆ ಚಾಟಿಯನ್ನ ಸರಿಯಾಗಿ ಪಾಲು ಮಾಡು.
ಶಶಿ, ತಿಳಿಯದ ತಮ್ಮ ನುಡಿದಂತೆ ನೀನು ನುಡಿಯುತ್ತಿರಲ್ಲ ತಮ್ಮ. ಹುಟ್ಟಿ ಬೆಳೆದ ಮನೆಯಲ್ಲಿ ನನ್ನದೇನು ಇಲ್ಲವೇ? ನಾನು ಈ ಮನೆಯ ಮಗನಲ್ಲವೇ? ಹೇಳೋ ತಮ್ಮಗಳ್ರ, ಹೇಳ್ರಿ. ನಿಮ್ಮನ್ನು ಚಿಕ್ಕವರಿದ್ದಾಗಿಂದಲೂ ನಿಮಗೆ ತುತ್ತು ಮಾಡಿ ಉಣಿಸಿ ನಿಮ್ಮನ್ನು ಬೆಳೆಸಿ ಜೋಪಾನ ಮಾಡಿದ ಋಣ ಇದೇ ಏನ್ರಿ ತಮ್ಮಗಳ್ರ, ಇದೇ ಏನು?
ಅದನ್ನು ದೇವರಲ್ಲಿ ಕೇಳಿಕೋ.
ಧರ್ಮರಾಜ, ಮರ್ಯಾದೆಯಿಂದ ಇದರಲ್ಲಿ ಸಹಿ ಮಾಡಿಕೊಡು. ತಗೋ.
ತಮ್ಮ, ನಿಮಗೆ ಆಸ್ತಿ ಪಾಲು ಬೇಕಲ್ಲ, ಮಾಡಿಕೊಡುತ್ತೇನೆ.
ಬಾಬಾ, ಏನಿದು? ನೀವು ಒಂದು ಎಕರೆನಾದ್ರೂ ಇಟ್ಟುಕೊಳ್ಳಬೇಕಾಗಿತ್ತು. ಮುಂದೆ ನಿಮ್ಮ ಜೀವನದ ಗತಿ ಏನು ಬಾಬಾ?
ಏಯ್, ಅವನ ಚಿಂತೆ ನಿನಗ್ಯಾಕೆ ಮಳ್ಳಿ?
ತಮ್ಮಗೌಡ್ರ, ನನಗೆ ಇದ್ದ ಒಟ್ಟು ಆಸ್ತಿ ಐವತ್ತು ಎಕರೆ. ಅದರಲ್ಲಿ ಶಂಕರ ನೌಕರಿ ಅದನಂತ ತಿಳಿದು ಅವಂಗೂ ಹತ್ತು ಎಕರೆ ಮಾಡಿದ್ದೇನೆ. ನಿಮ್ಮಿಬ್ಬರಿಗೂ ತಲಾ ಇಪ್ಪತ್ತು ಇಪ್ಪತ್ತು ಎಕರೆ ಮಾಡಿದ್ದೇನೆ. ಕಟ್ಟಿಸಿದ ಮೂರು ಗಚ್ಚಿನ ಮನೆಯನ್ನು ಎಲ್ಲರಿಗೂ ಒಂದೊಂದು ಮಾಡಿದ್ದೇನೆ. ನಾನು ಏನು ಇಟ್ಟುಕೊಂಡಿಲ್ಲ. ಹುಟ್ಟು ಬಟ್ಟೆಯಿಂದ ಈ ಮನೆಯಿಂದ ಹೊರ ಹೋಗುತ್ತಿದ್ದೇನೆ. ತೆಗೆದುಕೊಳ್ಳ್ರಪ್ಪ ಈ ಆಸ್ತಿಯ ಪತ್ರವನ್ನು.
ನಿಲ್ಲು ಧರ್ಮರಾಜ್, ನಿಲ್ಲು. ಹಾಗೆ ಸುಮ್ಮನೆ ಹೋಗಲಿಕ್ಕೆ ಇದೇನು ಧರ್ಮಛತ್ರವಲ್ಲ. ನನ್ನ ತಂದೆಯ ಬಂಗಾರದಲ್ಲಿ ಪಾಲು ಕೊಡು.
ಬಂಗಾರದಂತ ತಮ್ಮಂದಿರೇ, ನೀ ನನ್ನಿಂದ ದೂರವಾಗುವಾಗ ಬಂಗಾರದಲ್ಲಿ ಪಾಲು ಕೊಡುತ್ತೇನೆ ತಮ್ಮ, ಪಾಲು ಕೊಡುತ್ತೇನೆ.
ನಿಮ್ಮ ನಿಮ್ಮನ್ನು ಶಾಲೆಯಲ್ಲಿ ಕಲಿಸಲಿಕ್ಕೆ ಇದ್ದ ಐವತ್ತು ತೊಲೆ ಬಂಗಾರದಲ್ಲಿ ನಲವತ್ತೈದು ತೊಲೆ ಮಾರಿ ನಿಮಗೆ ಶಾಲೆ ಕಲಿಸಿದ್ದೀನಿ. ನನ್ನ ತಂದೆಯವರು ಮಾಡಿಸಿದ ಹಿರಿಯ ಮಗನ ಕೈಯಲ್ಲಿ ಇರಲಿ ಅಂತ ಮಾಡಿಸಿದ ಈ ಐದು ತೊಲೆಯ ಕೋಚ ಇದೆ. ಇದನ್ನು ಪಾಲು ಮಾಡೋದು ಬೇಡ ತಮ್ಮ, ನಿನಗೇ ಕೊಡುತ್ತೇನೆ, ತೆಗೆದುಕೋ.
ವಿಧಿಯೇ
ಅದನ್ನು ನೀನು ದೇವರಲ್ಲಿ ಕೇಳಿಕೋ. ದೇವರನ್ನು ಕೇಳಿಕೊಂಡು ದೇವರ ಇಚ್ಛೆಯಂತೆಯೇ ಬದುಕು. ನಡಿ ಮನೆ ಆಚೆಯಿಂದ ಮೊದಲು.
ಆಯ್ತು ತಮ್ಮಗೌಡ್ರ, ಈ ಮನೆಯಿಂದ ಹೊರ ಹೋಗುವ ಈ ತಿರುಕನಿಗೆ ಇನ್ನೊಮ್ಮೆ ನಿಮ್ಮಿಂದ ಅಣ್ಣ ಎಂದು ಕರೆಸಿಕೊಳ್ಳಬೇಕೆಂಬುದು ನನ್ನದೇ ಹಾತೊರಿತಾ ಇದೆ. ಇನ್ನೊಮ್ಮೆ ಇನ್ನೊಮ್ಮೆ ನಿಮ್ಮ ತೋಟಕ್ಕೆಂದ ನನ್ನನ್ನು ಅಪ್ಪಿ ಅಣ್ಣ ಎಂದು ಮುದ್ದಾಡಬಾರದು ತಮ್ಮಗೌಡ್ರ.
ಛೇ ಛೇ, ಆ ಮಾತು ಎಂದಿಗೂ ಸಾಧ್ಯವಿಲ್ಲ.
ಕುಣಿಸೌನು
ನಡೆ.
ಕುಣಿಸೌನು ಅಲ್ಲೇ ಕುಂತೌನೆ ಮ್ಯಾಗೆ, ಕುಣಿಯವರು ನಾವು ನಿತ್ಕೊಂಡ್ರೆ ಹ್ಯಾಗೆ, ತಿಳಿದಂಗೆ ಎಲ್ಲ ನಡೆದೋಗ ಮುನ್ನ, ತಿಳಿದಂಗೆ ಎಲ್ಲ ನಗದೋಗ ಮುಲ್ ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಕಂಡೋರ್ಯಾರು ಮಾನವ.
ಯಾಕೆ ಬಾಬಾ, ಯಾಕೆ ಈ ರೀತಿ ಕಣ್ಣೀರು ಹಾಕ್ತಾ ಇದ್ರ? ಹಾವಿಗೆ ನಾವು ಎಷ್ಟೇ ಪ್ರೀತಿಯಿಂದ ಹಾಲು ಕುಡಿಸಿದ್ರು ಸಹ ಅದು ವಿಷವನ್ನೇ ಬಿಡುತ್ತೆ ಹೊರತು ಪ್ರೀತಿಯನ್ನು ಯಾವತ್ತೂ ನೀಡೋದಿಲ್ಲ ಬಾಬಾ, ಯಾವತ್ತೂ ನೀಡೋದಿಲ್ಲ. ಅದರಂತೆ ಇವರೆಲ್ಲರೂ ನಮ್ಮ ಪಾಲಿಗೆ ವಿಷ ಸರ್ಪಗಳು ಬಾಬಾ, ವಿಷ ಸರ್ಪಗಳು.
ಆ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತೈತ ದೈವ ಅಲ್ಲಿ, ಅಳುತೈತ ಜೀವ ಇಲ್ಲಿ. ನಗುತೈತ ದೈವ ಅಲ್ಲಿ, ಅಳುತೈತ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಅಮ್ಮ ಗ್ರಹ ದೇವತೆ, ಇಲ್ಲಿಯವರೆಗೆ ಈ ಹಿರಿಯ ಮಗನಿಂದ ಪೂಜಿಸಿಕೊಂಡು ಜಮೀನ್ದಾರ ಮನೆತನವೆಂದು ಇಳಿಸಿಕೊಂಡೆ. ಆದರೆ ಈ ನಿನ್ನ ಮಗನೇ ಇಂದು ನಿನ್ನನ್ನು ತೊರೆದು ಹೋಗುತ್ತಿದ್ದಾನೆ. ಆಶೀರ್ವಾದ ಮಾಡಿ ಕಳಿಸಮ್ಮ, ನಿನಗೆ ನನ್ನ ಕೊನೆಯ ನಮಸ್ಕಾರ.
ಜನಕನ ಮಾತ ತೀರದಲ್ಲಿ ಧರಿಸಿದ, ಜನಕನ ಮಾತ ತೀರದಲ್ಲಿ ಧರಿಸಿದ ಅನುಪಮ ರಘುರಾಮ, ತ್ಯಾಗವೇ ನಿಜ ಧರ್ಮ. ಓ ಓ ಓ ಓ ಓ.